ಇವತ್ತು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಬಹಳ ವರ್ಷದಿಂದ ಕೆಲವು ಕೋರ್ಟಿನ ಅನೇಕ ಅಡೆತಡೆಗಳ ಆದೇಶಗಳ ಹಿನ್ನೆಲೆಯಲ್ಲಿ ನಾವು ಅಡ್ವರ್ಟೈಸ್ಮೆಂಟ್ ಪಾಲಿಸಿ ಈಗ ಕಳೆದ ಒಂದು ವರ್ಷದಿಂದ ಚರ್ಚೆ ಮಾಡಿ ಫೈನಲೈಸೇಷನ್ ಮಾಡಿದ್ದೀವಿ. ಅನೇಕ ಸಂಘ ಸಂಸ್ಥೆಗಳು ನನ್ನ ಖಾಸಗಿಯಾಗಿ ಬಂದು ಭೇಟಿ ಮಾಡ್ತಾ ಇದ್ರು. ಅದಕ್ಕೆ ಎಲ್ಲರೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ಎಲ್ಲರೂ ಕೂಡ ಇಲ್ಲಿ ಕರೆದು ಅವರ ಅಭಿಪ್ರಾಯಗಳನ್ನ ಕೇಳಿದ್ದೇವೆ. ಇಲ್ಲಿ ಪಾಲಿಸಿನ ಸದ್ಯದಲ್ಲೇ ಇನ್ನೊಂದು ವಾರದಲ್ಲಿ ಅನೌನ್ಸ್ಮೆಂಟ್ ಮಾಡ್ತೀವಿ. ಸೊ ಡ್ರಾಫ್ಟ್ ಪಾಲಿಸಿನ ಹದಿನೈದು ದಿನ ಯಾರಾದರೂ ಅಬ್ಜೆಕ್ಷನ್ ಹಾಕೋರಿದ್ರೆ ಅದಕ್ಕೂ ಕೂಡ ಟೈಮನ್ನು ಕೊಡ್ತೇವೆ. ಇಲ್ಲಿ ಅರವತ್ತಡಿಕಿನ್ನ ಜಾಸ್ತಿ ಇರುವಂಥ ರೋಡ್ಗಳಲ್ಲಿ ಗ್ರೂಪ್ಡ್ ಪ್ಯಾಕೇಜಸ್ ಮಾಡಿ ಒಂದು ಪ್ರಿಪೇರ್ ಮಾಡಿ ಅವಕಾಶನ ಮಾಡಿಕೊಡ್ತೀವಿ. ಪಬ್ಲಿಕ್ಕು ಮತ್ತು ಪ್ರೈವೇಟ್ ಪ್ರಾಪರ್ಟಿ ಎರಡು ಆಸ್ತಿಗಳ ಮೇಲೂ ಕೂಡ ಅಳವಡಿಸೋಕೆ ಅವಕಾಶ ಮಾಡಿಕೊಡ್ತೀವಿ. ಪ್ರೈವೇಟ್ ಪ್ರಾಪರ್ಟಿ ಮೇಲೆ ಆ ಓನರ್ಸ್ ಹತ್ರ ಬೇಕಾದ್ರೆ ಅವರು ಯಾರೋ ತೆಗೆದುಕೊಳ್ತಾರೆ, ಅಗ್ರಿಮೆಂಟ್ ಮಾಡಿಕೊಂಡು ಅವ್ರ ಬಿಲ್ಡಿಂಗ್ಗಳ ಮೇಲೂ ಹಾಕೊಳ್ಬೋದು. ಅವ್ರಿಗೇನು ಬೇಕೋ ಬಾಡಿಗೆ ಅವ್ರಿಗೆ ಕೊಡಬೇಕಾಗ್ತದೆ. ನಮ್ಮ ಬಿ ಬಿ ಎಂ ಪಿಗೆ ಏನು ಅವರು ನಮಗೆ ಏನು ಟ್ಯಾಕ್ಸ್ ಕಟ್ಟಬೇಕು ಆ ಟ್ಯಾಕ್ಸನ್ನು ಅವ್ರು ಕಟ್ಟಬೇಕಾಗ್ತದೆ. ಆಮೇಲೆ size of the building, height ಇವೆಲ್ಲ ಒಂದು ಯೂನಿಫಾರ್ಮಿಟಿ ಫಿಕ್ಸ್ ಮಾಡ್ತೀವಿ. ಒಂದು ಬರೀ ಹತ್ತಡಿ ಇಪ್ಪತ್ತಡಿ ಹಾಕೋದು, ಒಂದು ಹತ್ತಡಿ ಐದು ಅಡಿ ಹಾಕೋದು, ಇನ್ನೊಂದು ಹತ್ತಡಿ ನಲವತ್ತಡಿ ಹಾಕೋದು, ಇಪ್ಪತ್ತು ನಲವತ್ತು ಮಾಡೋದು, ಆ ರೀತಿ ಮಾಡೋಕ್ಕಾಗಲ್ಲ. ಒಂದು ರೋಡ್ ಅಂತ ಅಂದಮೇಲೆ ಒಂದು ಯೂನಿಫಾರ್ಮ್ ಹೋಲ್ಡಿಂಗ್ನ ಆ ರಸ್ತೆಯಲ್ಲಿ ಎಲ್ಲೂ ಕೂಡ ಸುಂದರವಾಗಿ ಕಾಣಬೇಕು ಆ ದೃಷ್ಟಿಯಿಂದ. ಆಮೇಲೆ ಏನು ಕ್ವಾಲಿಟಿ ಮಾಡಬೇಕು, ಏನು ಮೆಟೀರಿಯಲ್ ಉಪಯೋಗಿಸ್ಬೇಕು ಅಂತ ನಾವು ಮುಂದಕ್ಕೆ ಅದನ್ನು ಸ್ಪೆಸಿಫೈ ಮಾಡ್ತೀವಿ. ಆಮೇಲೆ ಏನಾದರೂ ಕ್ಯಾಟಗರಿ ನಮ್ಮ ಸರ್ಕಾರ ಆದೇಶ ಪ್ರಕಾರ ಏನೇನು ರಿಸರ್ವೇಷನ್ಸ್ಗಳಿದೆ ಆ ರಿಸರ್ವೇಷನ್ ಕೂಡ ಎಲ್ಲ ಸಮಾಜಕ್ಕೆ ಏನು ಎಕ್ಸಿಸ್ಟಿಂಗ್ ಗೌರ್ಮೆಂಟ್ ಪಾಲಿಸಿ ಇದೆ ಆ ಪಾಲಿಸಿ ಪ್ರಕಾರ ನಾವು ಮಾಡ್ತೀವಿ, ಅವಕಾಶ ಮಾಡಿಕೊಡ್ತೀವಿ. ಆಮೇಲೆ ಕೆಲವು ಪಿ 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 ಮಾಡಲ್ಗಳಿದೆ, ಕೆಲವೆಲ್ಲ ಹಿಂದೆ ಗೌರ್ಮೆಂಟ್ ಅವರು ಪರ್ಮಿಷನ್ ಕೊಟ್ಟದಂಥ ಕೆಲವು ಇದೆ, ಅದನ್ನು ಲೀಗಾಲಿಟಿ ಇತ್ತು ಅಂತಂದರೆ ಚೆಕ್ ಮಾಡ್ತೀವಿ. ಅವಕಾಶ ಇತ್ತು ಅಂದ್ರೆ ಅವ್ರಿಗೆಲ್ಲ ನಾವು ಸ್ವಲ್ಪ ರಕ್ಷಣೆ ಮಾಡುವಂಥ ಕೆಲಸ ಮಾಡ್ತೀವಿ. ಅವರು ಸುಮ್ಮನೆ ತೆಗೆದುಕೊಂಡು ಏನು ಮಾಡದೇ ಇದ್ದಂಥವ್ರನ್ನ ಅದನ್ನು ಏನು ಬೇಕು ಕಾನೂನು ಪ್ರಕಾರ ಅದನ್ನು ಕೂಡ ವಜಾ ಮಾಡಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತೀವಿ.
Small.
ಆಮೇಲೆ ಕೆಲವು ಈಗಾಗಲೇ ಮಾಸ್ಟರ್ ಪ್ಲಾನ್ ಅಲ್ಲಿ ಕಮರ್ಷಿಯಲ್ ವಲಯ ಅಂತೇಳಿ ಕೆಲವು ಅರವತ್ತು ಅಡಿಕಿನ ಕೆಳಗಡೆ ಇರುವಂತ ರೋಡನ್ನ ನಾವು ಗುರುತಿಸಿದ್ರೆ ಅಂತ ಕಡೆ ಕೂಡ ಅವಕಾಶಗಳನ್ನ ಮಾಡ್ತೀವಿ. ಕೆಲವು ಬಹಳ ಥಿಕ್ಲಿ ಪಾಪ್ಯುಲೇಟೆಡ್ ಏರಿಯಾಸು ಕೆಲವು ಕಡೆ ಎಲ್ಲಿದೆ ಕಮರ್ಷಿಯಲ್ ಅಂತ, ಏಕೆಂದ್ರೆ ಅಲ್ಲೆಲ್ಲ ಹೆಚ್ಚು ಟ್ಯಾಕ್ಸ್ ಎಲ್ಲ ಕಟ್ತಾ ಇರ್ತಾರೆ, ವಹಿವಾಟು ಜನಸಂಖ್ಯೆ ಎಲ್ಲ ಜಾಸ್ತಿ ಇರ್ತದೆ. ಅಂತ ಕಡೆ ಮಾತ್ರ ಕಮರ್ಷಿಯಲ್ ಇರೋ ಕಡೆ ಅಲ್ಲೂ ಕೂಡ ಅವಕಾಶನ ಮಾಡ್ಕೊಡ್ತೀವಿ. ಇವತ್ತು ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಕರೆಸಿದ್ವಿ, ಅವ್ರ ಸಲಹೆಗಳು ಕೊಟ್ಟಿದ್ದಾರೆ. ಇನ್ನೇನೇನಿದ್ರು ಕೂಡ ಅವರೆಲ್ಲ ಅಡ್ವರ್ಟೈಸ್ಮೆಂಟ್ಗೆ ಅವ್ರದ್ದು ಅಭಿಪ್ರಾಯಗಳನ್ನು ತಿಳಿಸ್ಲಿಕ್ಕೆ ಹದಿನೈದು ದಿನ ಟೈಮ್ ಕೊಡ್ತೀವಿ, ಹಾಕೊಳ್ಳಿ. ಆಮೇಲೆ ಯಾರು ಸರ್ಕಾರಕ್ಕೆ ಹಣ ಕಟ್ಟಬೇಕು, ಲಿಟಿಗೇಟ್ಸು ಇದ್ದಾರೆ ಅಂಥವ್ರು ಯಾರು ಕೂಡ ನಾವು ಅವಕಾಶನ ಕೊಡುವುದಿಲ್ಲ. ಸರ್ಕಾರಕ್ಕೆ ಡ್ಯೂಗಳು ಕಟ್ಟದೆ ಸುಮ್ಮನೆ ತಕರಾರು ಹಾಕೊಂಡಿದ್ರು ಅವ್ರಿಗೆ ಎಲಿಜಿಬಿಲಿಟಿ ಇರುವುದಿಲ್ಲ. ಫಸ್ಟು ಅವ್ರದ್ದು ಸೆಟಲ್ಮೆಂಟ್. ಈಗ ನಾವೆಲ್ಲ ಎಲೆಕ್ಷನ್ ನಿಂತ್ಕೋಬೇಕಾದ್ರೆ ನೋ ಡ್ಯೂ ಸರ್ಟಿಫಿಕೇಟ್ ತೊಗೊಂಡ್ರೆ we are allowed to contest the election, ಇಲ್ಲಾಂದ್ರೆ ನಮ್ಗೆ ಅಲೌ ಮಾಡೋದಿಲ್ಲ. ಹಂಗೆ ನಾವು ಎಲ್ಲ ಕಟ್ಟಿದ್ದು ಮನೆ ಬಾಡಿಗೆಗಳು ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಬೇಕು, ಎಲ್ಲ ಕಟ್ಟಿದ ಮೇಲೆ ತಾನೇ ನಾವು ಎಲೆಕ್ಷನ್ ನಿಂತ್ಕೊಳ್ಳೋದು. ಹಂಗೆ ಇದಕ್ಕೆ ಪಾರ್ಟಿಸಿಪೇಟ್ ಮಾಡ್ಬೇಕಾದ್ರೂ they should completely ಅವ್ರ ಹಳೆ ಡ್ಯೂಗಳನ್ನೆಲ್ಲ ಕಟ್ಬಿಟ್ಟು ನಿಂತ್ಕೊಳ್ಬೇಕು. ಇದು ಈ ತೀರ್ಮಾನವನ್ನು ಇವತ್ತು ಮಾಡಿದ್ವಿ. ಎಲ್ಲರಿಗೂ ನಮಸ್ಕಾರ.
ಸರ್, ಇದು ಸರ್ ಕೋರ್ಟಲ್ಲಿ ಇದೆ, ಕೋರ್ಟಲ್ಲಿ ಇದೆ, ಜಾಹೀರಾತುಗಳು ಕೋರ್ಟಲ್ಲಿ ಇದೆ, ಸ್ಟೇ ಇದೆ.
ನೋಡಿಯಪ್ಪ, ಲಿಟಿಗೇಷನ್ಸ್ ಇರೋಕೆ ನಾವೇನು ಮಾಡೋಕ್ಕಾಗಲ್ಲ. ಲಿಟಿಗೇಷನ್ ಇರೋರು ಏನು ಮಾಡೋಕ್ಕಾಗಲ್ಲ, ಅದು ಕೋರ್ಟಲ್ಲಿ ತೀರ್ಮಾನಗಳು ಆಗ್ತದೆ. ನಾವು ಪಾಲಿಸಿಗೆ ತರಬೇಕು ಅಂತ ಮಾಡಿದ್ವಿ. ಕೆಲವು ಕೋರ್ಟ್ ಆದೇಶನೇ ಇದೆ ನಮಗೆ, ಏನು ಮಾಡಬೇಕು ಅಂತ ಕೋರ್ಟ್ ಅವರು ನಮಗೆ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಅದು ಕೂಡ ಅದನ್ನ ಗಣನೆಗೆ ಇಟ್ಕೊಂಡೇ ನಾವು ಮಾಡ್ತಾ ಇದ್ವಿ. ಕೋರ್ಟಲ್ಲಿ ಇರೋರ್ನ ಹಂಗಂತ ಕೋರ್ಟಲ್ಲಿ ಇದ್ದೀನಿ ಅಂದ್ಬಿಟ್ಟು ಕೋರ್ಟ್ ರಕ್ಷಣೆ ಮಾಡಿಕೊಂಡು ಮಾಡೋಕ್ಕಾಗಲ್ಲ. ಕೋರ್ಟ್ ಅವರು ಕೂಡ ಸರ್ಕಾರದ ಬಗ್ಗೆ ಕಂಪ್ಲೀಟ್ ನಾವು ಔಟ್ ಆಫ್ the way, ಅದಕ್ಕೋಸ್ಕರನೇ ಪಾಲಿಸಿ ತರ್ತಾ ಇರೋದು. ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಯಾರಿಗೂ ಸಿಗಬಾರ್ದು, ಎಲ್ಲರಿಗೂ ಒಂದು ಅವಕಾಶ, ಓಪನ್ ಅವಕಾಶ ಸಿಗಬೇಕು, ಜಾಸ್ತಿ ಜನಕ್ಕೆ ಅವಕಾಶ ಸಿಗಬೇಕು ಅಂತ ಕೂಡ ತೀರ್ಮಾನ ಮಾಡಿದ್ವಿ. ಇನ್ಕ್ಲೂಡಿಂಗ್ ಮೆಟ್ರೋ, ಒಳಗಡೆ ಮೆಟ್ರೋ ಮಾಡಿ ಸಪ್ರೇಟಾಗಿ ಮಾಡ್ಕೊಳ್ತದೆ, ಹೊರಗಡೆ metro and corporation will divide equally. ಅದನ್ನ ಲೈನ್ ಮೇಲೆ ಎಷ್ಟು ಡಿಸ್ಟೆನ್ಸ್ ಮೇಲೆ ಅದನ್ನ ಸಪ್ರೇಟ್ ಪ್ಯಾಕೇಜಸ್ನ ಅನೌನ್ಸ್ಮೆಂಟ್ ಮಾಡ್ತೀವಿ. ನಮಸ್ಕಾರ.
ಸರ್, ಬಿ ಡಿ
ಸರ್, ಈಗ ಸುಮಾರು ನಲವತ್ತು ಕಂಪನಿಗಳಿಂದ ಆರ್ನೂರು ಕೋಟಿ ಅಮೌಂಟ್ ಬರಬೇಕು ಸರ್. ಇದೇ ಆ, ಏನು ಅಡ್ವರ್ಟೈಸ್ಮೆಂಟ್ ಕೋರ್ಟ್ ಆರ್ಡ್ರಿಗೂ ಮುಂಚೆ ಮುನ್ನೂರು ಕೋಟಿ, ಇತ್ತೀಚಿನ ಮುನ್ನೂರು ಕೋಟಿ ಅಮೌಂಟ್ ಬಂದಿದೆಯಾ ಅಥವಾ ಅವ್ರಿಗೇನಾದ್ರೂ?
ನೋಡಿ ಅಲ್ವಾ, ಯಾರು ಪಾರ್ಟಿಸಿಪೇಟ್ ಮಾಡ್ಬೇಕಾದ್ರೆ ದುಡ್ಡು ಕಟ್ಬಿಟ್ಟು ಬರ್ಬೇಕು.
ಇದು ಹಳೇದು ಬಾಕಿ
ಅಲ್ಲ ಸರ್, ಬಾಕಿ ಹೇಳ್ತಾರೆ, ಬಾಕಿ
ಬಾಕಿ ಅದನ್ನೇ ಹೇಳ್ತಾ ಇದ್ದೀನಿ, ಬಾಕಿ ಯಾರನ್ನೂ ಬಿಡಲ್ಲ, ಎಲ್ಲ ವಸೂಲಿ ಮಾಡ್ತೀವಿ.
ರೆವಿನ್ಯೂ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಸರ್ ಹೊಸ ನೀತಿಯಿಂದಾಗಿ? ವಾರ್ಷಿಕವಾಗಿ ಎಷ್ಟು ರೆವಿನ್ಯೂ
ಆದಾಯ.
ಇನ್ನ ಮಗುನೇ ಹುಟ್ಟಿಲ್ಲಪ್ಪ, ಈಗ ಯಾಕೆ ನಾ ಬಟ್ಟೆ ಹೊಲ್ಸಕ್ ಹೋಗ್ಲಿ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.